ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಸೊ ನಾನು ನಿಮ್ಮ ಮನೆ ಮಗ ಸಂತೋಷ ರಾಜ ಮಹಾರಾಜ್, ಪತ್ರಕರ್ತ, ಹೋರಾಟಗಾರ, ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದ ರಾಜ್ಯ ಘಟಕದ ಯುವ ಉಪಾಧ್ಯಕ್ಷರು. ಸೊ ನಿಮ್ಮೆಲ್ಲರಿಗೂ ಗೊತ್ತಿರಂಗೆ, ಸೊ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಸೋಮನಾಥ್ಪುರದಲ್ಲಿ ಸೊ ಇದೇ ಮೇ ಒಂಬತ್ತರಿಂದ ಹನ್ನೊಂದನೇ ತಾರೀಕು ಮೂರು ನಾಲ್ಕು ದಿವಸಗಳ ಕಾಲ ವಿವಿಧ ಆಲ್ಮೋಸ್ಟ್ ಒಂದು ಸಾಂಸ್ಕೃತಿಕ ಐತಿಹಾಸಿಕ ಒಂದು ಘಟನೆಗೆ ಸಾಕ್ಷಿಯಾಗುತ್ತಿರುವಂತ ನಮ್ಮ ಸೋಮನಾಥ್ಪುರ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ, ನಮ್ಮ ಒಂದು ಆ, ಶನ್ಮಾತ್ಮ ಆಗಿರ್ಬೋದು, ಈಶ್ವರ ಆಗಿರ್ಬೋದು, ಸೊ ಮತ್ತೆ ಹಲವಾರು ನವಗ್ರಹಗಳು, ಎಲ್ಲಾ ದೇವರು ಇರುವಂತ ಒಂದು ಆ, ದೇವಸ್ಥಾನದಲ್ಲಿ ದೊಡ್ಡ ಮಟ್ಟದ ಒಂದು ಆ, ಸಡಗರ ಸಂಭ್ರಮಗಳಿಂದ ಕೂಡಿರುವಂತ ಉಗ್ರ ನರಸಿಂಹಸ್ವಾಮಿ ನರಸಿಂಹ ಜಯಂತ್ಯೋತ್ಸವ ನಡೀತಾ ಇದೆ. ಸೊ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ದೇವರ ಕೃಪೆಗೆ ಪಾತ್ರರಾಗಬೇಕಂತ ವಿನಂತಿಸ್ಕೊಳ್ತಾ, ಅದೇ ತರನೇ ನಾಲ್ಕು ದಿವಸ ವಿವಿಧ ಆ, ದೇವಸ್ಥಾನದ ಕೈಂಕರ್ಯಗಳು ನಡೀತಾ ಇರುತ್ತೆ. ಸೊ ನೀವು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಕ್ಷಿಯಾಗಿ ಅಂತ ವಿನಂತಿಸ್ಕೊಳ್ತಾ, ಮೈಸೂರು, ಮಂಡ್ಯ, ಸೊ ಚಾಮರಾಜನಗರ ಆಗಿರ್ಬೋದು, ಬೇರೆ ಸ್ಥಳೀಯವಾಗಿ ಹಲವಾರು ಸೊ ಭಕ್ತ ವೃಂದ ಈ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡುವಂತ ತುಂಬಾ ಶಕ್ತಿ ಪೀಠ ಅಂತಾನೆ ಹೇಳ್ಬೋದು. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯುಂ ನಾಮಂ. ಜೈ ನರಸಿಂಹ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ. ನಮಸ್ತೆ.